ಅಕ್ರಮ ಭೂಗಳ್ಳರಿಗೆ ಸಿಲುಕಿ ಭೂತಾಯಿ ಮಡಿಲು ಅಗೆಯುವ ಕಳ್ಳರನ್ನ ಮಟ್ಟ ಹಾಕುವಲ್ಲಿ ಚಳ್ಳಕೆರೆ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಚಳ್ಳಕೆರೆ ತಾಲೂಕಿನ ರಾಮಜೋಗಿಹಳ್ಳಿಯ ಸರ್ವೆ ನಂಬರ್ 76ರ ಗೋಮಾಳದ ಜಾಗದಲ್ಲಿ ಭೂಗಳ್ಳರು ಅಕ್ರಮ ಮಣ್ಣು ತೆಗೆಯುವ ಮೂಲಕ ಭೂತಾಯಿ ಮಡಿಲು ಬಗೆದು ಮಾರುತ್ತಿದ್ದಾರೆ. ಇನ್ನು ಪ್ರಕೃತಿದತ್ತ ನೈಸರ್ಗಿಕ ಸಂಪತ್ತು ಆದ ಮಣ್ಣನ್ನ ದುರುಳರು ದೋಚುತ್ತಿರುವ ಬಗ್ಗೆ ಅಧಿಕಾರಿಗಳು ಮೌನ ವಹಿಸಿರುವ ಇಂದಿನ ಉದ್ದೇಶ ಏನು ಎಂಬುದು ಗೋಚರಿಸದಾಗಿದೆ. ಬಯಲುಸೀಮೆ ಪ್ರದೇಶವಾದಂತಹ ಚಳ್ಳಕೆರೆಯಲ್ಲಿ ಸರ್ಕಾರದ ಗೋಮಾಳದ ಜಾಗಗಳನ್ನು ಗುರುತಿಸಿ ಕಂದಾಯ ಇಲಾಖೆ, ಕೃಷಿ ಇಲಾಖೆ, ಅರಣ್ಯ ಇಲಾಖೆ ಸಹಭಾಗಿತ್ವದಲ್ಲಿ ತಾಲೂಕು ಆಡಳಿತ ಗಿಡಮರಗಳನ್ನು ನಡೆಸುವುದು ಹಾಗೂ ಸರ್ಕಾರಿ ಜಾಗಗಳನ್ನು ಕಾಪಾಡುವುದು ಅಧಿಕಾರಿಗಳ ಕರ್ತವ್ಯ. ಆದರೆ ಜಾಣ ಕುರುಡುತನ ಸಹಿಸುವುದಿಲ್ಲ ಎಂದು ಕರವೇ ಪ್ರವೀಣ್ ಶೆಟ್ಟಿ ಬಣದ ಚಳ್ಳಕೆರೆ ತಾಲೂಕಿನ ಗೌರವ ಅಧ್ಯಕ್ಷರಾದ ಸಿ ಭೋಜರಾಜ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.